ತಾಲೂಕು ಕಾನೂನು ಸೇವಾ ಸಮಿತಿ, ಪಾವಗಡ ವಕೀಲರ ಸಂಘ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಗುರುವಾರ ಪಾವಗಡ ಪಟ್ಟಣದ ಗುರುಭವನದ ಆಟದ ಮೈದಾನದಲ್ಲಿ ಬಾಲಕಾರ್ಮಿಕ ವಿರೋಧಿ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಒಂದು ಬಾಲಕಾರ್ಮಿಕ ವಿರೋಧಿ ಸಪ್ತಾಹ ಜಾಥಾಕ್ಕೆ ಪಾವಗಡ ತಾಲೂಕಿನ ನ್ಯಾಯಾಧೀಶರಾದ ಮಾದೇಶ್ ಅವರು ಚಾಲನೆ ನೀಡಿ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ಓದಿ ಆಟ ಆಡುವಂಥ ವಯಸ್ಸಿನಲ್ಲಿ ನಾವು ಎಷ್ಟೋ ಸಂದರ್ಭಗಳಲ್ಲಿ ಹೋಟೆಲ್ಗಳಲ್ಲಿ ಮತ್ತು ಕಟ್ಟಡಗಳಲ್ಲಿ ಮತ್ತು ಈ ಚರಂಡಿ ಟ್ರೆಂಚಸ್ ಹೊಡೆಯುವಂಥ ಕೆಲಸಗಳಲ್ಲಿ ಎಲ್ಲ ತುಂಬ ಒಂದು ಕಡೆ ನಾವು ನೋಡ್ತೀವಿ. ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಓದೋವಂಥ ವಯಸ್ಸಿನಲ್ಲಿರೋಂಥ ಮಕ್ಕಳು, ಪುಟ್ಟ ಮಕ್ಕಳು ಕೆಲಸ ಮಾಡೋದನ್ನು ನಾವು ನೋಡ್ತೀವಿ. ಅದಕ್ಕೆ ಕಾರಣಗಳು ನೂರಾರು ಇರ್ಬೋದು. ಅವರು ಬೆಳೆದು ಬಂದಿರುವಂಥ ಕುಟ ಕೌಟುಂಬಿಕ ಹಿನ್ನೆಲೆ ಇರ್ಬೋದು, ಅಥವಾ ಆರ್ಥಿಕವಾಗಿ ಅವರು ಅಸಹಾಯಕರಾಗಿರ್ಬೋದು, ಅಥವಾ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿರ್ಬೋದು, ಅಥವಾ ಅವರದ ಒಂದು ಯಾವುದೋ ಒಂದು ಜಾತಿ ಆಧಾರದ ಮೇಲೆ ಆಗಿರ್ಬೋದು, ಒಂದು ಯಾವುದೋ ಒಂದು ಕಾರಣಕ್ಕೆ ದುರ್ಬಲ ವರ್ಗದವರಾಗಿರ್ಬೋದು. ಅವರು ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂಥ ಶಕ್ತಿ ಇಲ್ಲದೆ ಎಷ್ಟೋ ಮಕ್ಕಳು ಆ ರೀತಿ ಕೂಲಿ ಕೆಲಸ ಮಾಡೋದು, ಹೋಟೆಲ್ಗಳಲ್ಲಿ ಮತ್ತು ಮಾರ್ಕೆಟ್ಗಳಲ್ಲಿ ಕೆಲಸ ಮಾಡೋದು, ಯಾವುದೋ ಒಂದು ಅಂಗಡಿಗಳಲ್ಲಿ ಕೆಲಸ ಮಾಡೋದು, ಅದನ್ನು ನಾವು ಎಷ್ಟೋ ಸಂದರ್ಭಗಳಲ್ಲಿ ನೋಡ್ತೀವಿ. ಅಂಥ ಸಂದರ್ಭಗಳಲ್ಲಿ ನಮ್ಮ ಎಲ್ಲರೂ ಜವಾಬ್ದಾರಿ ಏನಂತಂದರೆ, ನಮ್ಮ ಎಲ್ಲ ಸರ್ಕಾರದ ಅಧಿಕಾರಿಗಳ ಜವಾಬ್ದಾರಿ ಏನಂದರೆ, ನಮ್ಮ ಸರ್ಕಾರಿ ಕೆಲಸದ ಜೊತೆಗೆ ಆ ರೀತಿ ಯಾವುದಾದ್ರೂ ಅಸಹಾಯಕ ಮಕ್ಕಳು ಅಥವಾ ಅನಾನುಕೂಲದಿಂದ ಆ ರೀತಿ ಕೆಲಸ ಮಾಡೋಂಥ ಮಕ್ಕಳು ಎಲ್ಲಾದರೂ ಕಂಡು ಬಂದಂಥ ಸಂದರ್ಭದಲ್ಲಿ ಅವರಿಗೆ ನಾವು ಅವರನ್ನು ಮುಂಚೂಣಿಗೆ ತಂದು ಅವರಿಗೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ದೊರಕ್ತವೆ ಅವುಗಳನ್ನು ಕೊಡಿಸೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಜವಾಬ್ದಾರಿ.
ಇನ್ನು ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಸೊ ಒಂದು ಮಗು ಹೇಗಿದೆ ಇರ್ತದೆ ಅಂದರೆ ಒಂದು ಮಣ್ಣಿನ ಥರ, ಜೇಡಿ ಮಣ್ಣಿನ ಥರ. ಆ ಮಣ್ಣಿಗೆ ಯಾವ ಆಕಾರನೂ ಕೂಡ ಕೊಡ್ಬೋದಾಗಿರ್ತದೆ ನಾವು. ಸೊ ಅದು ಗಣಪತಿನೂ ಮಾಡ್ಬೋದು, ಈಶ್ವರನೂ ಮಾಡ್ಬೋದು, ಬರೀ ಮಣ್ಣಾಗೂ ಕೂಡ ನಾವು ಬಳಸ್ಬೋದು. ಆ ಒಂದು ಅರಳುವ ಒಂದು ಪ್ರತಿಭೆಯನ್ನು ನಾವು ಅದಕ್ಕೆ ಶಿಕ್ಷಣವನ್ನು ಕೊಟ್ಟು ನಾವು ಅದಕ್ಕೆ ಒಂದು ರೂಪಿಸಿದ್ದೇ ಆದರೆ ಒಂದು ಉಜ್ವಲವಾಗಿರ್ತಕ್ಕಂಥ ಒಂದು ಪ್ರತಿಮೆಯೂ ಕೂಡ ಆಗಿ ರೂಪುಗೊಳ್ತದೆ ಅದು. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಒಂದು ಕರ್ತವ್ಯ ಅವರಿಗೆ ಒಂದು ಶಿಕ್ಷಣವನ್ನು ಕೊಡಬೇಕಾಗಿರೋದು ಒಂದು ಕರ್ತವ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ಅವರಿಗೆ ಅಲ್ಲೇ ಯಾವುದೇ ಸಂದರ್ಭದಲ್ಲೂ ಕೂಡ ಅವರಿಗೆ ನಾವು ಆ ಶಿಕ್ಷಣವನ್ನು ಕಸಿದುಕೊಳ್ಳದೆ, ಉದ್ಯೋಗಕ್ಕೆ ಅವರನ್ನು ನಾವು ತೊಡಗಿಸಿಕೊಳ್ಳದೆ, ಅವರ ಏನು ಶಿಕ್ಷಣದ ಹಕ್ಕು ಏನಿದೆ ಅವುಗಳನ್ನು ನಾವು ಮೊಟಕುಗೊಳಿಸದಲೇ ನಾವೆಲ್ಲರೂ ಕೂಡ ಒಂದು ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸಿ, ಅಂದರೆ ಯಾರು ಮಕ್ಕಳು ಕೆಲಸವನ್ನು ಮಾಡ್ತಿರ್ತಾರೆ ಅವರನ್ನು ಹಿಡಿದು ಅವರ ತಂದೆ ತಾಯಿಗಳಿಗೆ ಬುದ್ಧಿಯನ್ನು ಹೇಳಿ ಶಿಕ್ಷಣಕ್ಕೆ ಒಂದು ಶಾಲೆಗೆ ಸೇರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೇ ಆದರೆ ಈ ಒಂದು ಬಾಲಕಾರ್ಮಿಕ ಪದ್ಧತಿಯನ್ನು ನಾವು ತಡೆಗಟ್ಟಬಹುದು ಎಂಬುದಾಗಿ ಹೇಳ್ತಾ, ಇದ್ರ ಜೊತೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಎಂಬುದಾಗಿ ಹೇಳ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನ್ಯಾಯಾಧೀಶರುಗಳಿಗೆ ಹಾಗೂ ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಎಲ್ಲ ಸಾರ್ವಜನಿಕರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಅಧಿಕ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಪ್ರಿಯಾಂಕಾ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸುದೀಪ್ ಹಾಗೂ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಜಾನಕಿರಾಮ್, ವಕೀಲರ ಸಂಘದ ಅಧ್ಯಕ್ಷರಾದ ಶೇಷಾನಂದ್ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದ ಪಿ ಒ ಬಸವರಾಜು ಸೇರಿದಂತೆ ಕಸ್ತೂರಿಬಾ ಶಾಲೆ ಮತ್ತು ಆದರ್ಶ ಶಾಲೆ ಹಾಗೂ ಗುರುಭವನ ಪಕ್ಕದಲ್ಲಿರುವ ಸರ್ಕಾರಿ ಶಾಲೆಯ ಮಕ್ಕಳು ಹಾಜರಿದ್ದರು. ಈ ಒಂದು ಕಾರ್ಯಕ್ರಮವನ್ನು ಕಾರ್ಮಿಕ ಇಲಾಖೆಯ ಅಬ್ದುಲ್ ರಹೂಫ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಮತ್ತು ಜಾಥಾವನ್ನು ನಡೆಸಲಾಯಿತು. ಒಂದು ಜಾಥಾದಲ್ಲಿ ಇ ಸಿ ಒಗಳಾದ ವೇಣುಗೋಪಾಲ ರೆಡ್ಡಿ ಮತ್ತು ನ್ಯಾಯಾಲಯದ ಸಿಬ್ಬಂದಿ ವೆಂಕಟೇಶ್ ಸೇರಿದಂತೆ ಶಿಕ್ಷಕರು ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಅನಿಲ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.